ದಯವಿಟ್ಟು ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ನಮ್ಮನೆ. ನಾನು ಅಲ್ಲೇ ಕೆಲವೊಂದು ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಹಾಲು ಮತ್ತು ಮನೆ ಎಲ್ಲ ಸ್ಕೆಚಿಂಗ್ ಏನಿದೆ ಅದು ನಮ್ಮ ಮನೇನೂ ಬಸಣ್ಣ ಮಾಮರ ಮನೆ ಒಂದೇ ಥರ, ಸ್ವಲ್ಪ ಆ ಥರನೇ ಮಾಡಿದ್ದೀವಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಋತು ಮನೆ, ಯಾರು ಇರ್ತಾರೆ ಅದು ಕ್ಯಾರೆಕ್ಟರ್ ಆ ಥರ ಅಂತ ತಿಳ್ಕೊಳ್ಳಿ. ಯಾಕಂದರೆ ಬಸಣ್ಣ ಮಾಮನಿಗೆ ತುಂಬ ಇಷ್ಟ ಆಯಿತು ಈ ಥರ ನಾವು ಮಾಡಿಸಿದ್ದು, ನಮ್ಮ ಥರನೇ ನೋಡಿಕೊಂಡು ಈ ಥರನೇ ಮಾಡಿಸ್ಬೇಕು ಅಂತೇಳಿ ಬಸಣ್ಣ ಮಾಮ ಈ ಥರನೇ ಮಾಡಿಸಿರೋದು, ನಮ್ಮ ಥರನೇ ಸೇಮ್ ಮಾಡಿಸಿದ್ದಾರೆ. ನಾವು ಅವರು ಅಣ್ಣ ತಮ್ಮಗಳಾಗಬೇಕಲ್ಲ, ಅದಕ್ಕೋಸ್ಕರ ಅಣ್ಣ ತಮ್ಮಂದ್ರ ಮನೆ ಒಂದೇ ಥರ ಇರಲಿ ಅಂತ ಫ್ರಂಟಿನ ಮಾತ್ರ ಚೇಂಜ್ ಮಾಡಿದರೆ ಒಳಗಡೆದು ಏನಿದೆ ಸ್ಕೆಚ್ಚು ಅದೆಲ್ಲ ಸೇಮ್ ನಮ್ಮ ಥರನೇ. ದಯವಿಟ್ಟು ಯಾರು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಇದು ಋತು ಮನೆ ಅಂತ ತಿಳ್ಕೊಳ್ಳಿ. ಮತ್ತು ಇದೇನು ಈ ರೀತಿ ಹೇಳ್ತಾ ಇದ್ದೀರಂತ ಅನ್ಕೋಬೋದು, ಯಾಕಂದರೆ ಆ ರೀತಿ ಅಣ್ಣ ತಮ್ಮಂದ್ರ ಮನೆ ಅಂತಂದರೆ ಕೆಲವರೆಲ್ಲ ಒಂದೇ ಥರ ಕಟ್ಟಿಸಿರ್ತಾರೆ, ಅದಕ್ಕಾಗಿ ಈ ರೀತಿ ನಾನು ಇದೆ ಅಂತೇಳಿ ಹೇಳ್ಬೋದು.
ನನಗೆ ಈ ಮನೆಗೆ ಬಂದುಬಿಟ್ರೆ ಅವ್ರ ಮನೆಗೆ ಎಲ್ಲಿ ಬಂದಿದ್ದೀನೋ ಅಂತ ಅನಿಸುತ್ತೆ ಋತು ಅಕ್ಕ. ನೀವು ಅವ್ರ ಥರ ಮಾಡಿಸ್ಬಾರ್ದಾಗಿತ್ತು, ಬೇರೆ ಥರ ಮಾಡಿಸ್ಬೇಕಾಗಿತ್ತು.
ನಾವು ಅವ್ರ ಥರ ಮಾಡಿಸಿಲ್ಲ ರಾಹು, ನಮ್ಮನ್ನು ನೋಡಿಬಿಟ್ಟು ಅವ್ರು ಈ ರೀತಿ ಮಾಡಿಸ್ಬೇಕು ಅಂತ ಮಾಡಿಸಿದ್ದಾರೆ, ಇಷ್ಟ ಆಯಿತು ಮಾಡಿಸಿದ್ದಾರೆ ಬಿಡು, ಚೆನ್ನಾಗೈತಲ್ಲ, ಏನಾಗೈತೆ? ಹಾಂ, ಏನು ಏನಾದರೂ ಪ್ರಾಬ್ಲಮ್, ಏನಾದರೂ ಮಿಸ್ಟೇಕ್ ಆಯಿತಾ? ಏನಿಲ್ಲ ತಾನೇ, ಚೆನ್ನಾಗೈತಲ್ಲ.
ಬೇರೆ ಥರ ಮಾಡಿಸ್ಬೇಕಾಯ್ತು ಅವರು. ನೀನು ಹೇಳ್ಬೇಕಾಯ್ತು ಋತು ಅಕ್ಕ, ಈ ನಮ್ಮ ಥರ ಮಾಡಿಸ್ಬೇಡ್ರಿ ಬೇರೆ ಮಾಡಿಸ್ರಿ ಅಂತ. ನನಗೆ ಇಲ್ಲಿ ಬಂದು ನೋಡಿಬಿಟ್ರೆ ನನಗೆ ಅವ್ರ ಮನೆ ಎಲ್ಲಪ್ಪ ಇದು ಅಂತ ಅನಿಸುತ್ತೆ, ಹಂಗಾಗುತ್ತೆ.
ಏಯ್ ಬಿಡೋ, ಅಲ್ಲ ನೀವು ಈ ವಯಸ್ಸಿನ ಚೆನ್ನಾಗಿರೋ ಅಂಥ ವಯಸ್ಸಿನಾಗ ಒಟ್ಟಿಗೆ ಏನಲ್ಲ ಪಾಪ, ನೀವು ಚೆನ್ನಾಗಿಟ್ಕೊಂಡು ಹೋಗೋದು ಬಿಟ್ಟು ಸುಮ್ಮನೆ ಹೇಳಪ್ಪ ಅತ್ತ. ನನಗೇನೋ ಬೋಲ್ ಬೇಜಾರಾಯ್ತಪ್ಪ ಗಗನಮ್ಮ ಒಳ್ಳೆಯವಳು ಕಣಪ್ಪ, ನಿಜವಾಗ್ಲೂ ನಾವು ಸಣ್ಣ ಹುಡುಗರಿಂದ ನೋಡ್ತಾ ಇದ್ದೀವಿ, ಭಾಳ ಒಳ್ಳೆಯವಳು ಕಣಪ್ಪ. ಒಬ್ಬರು ಬಾಯಿಗೆ ಬಂದಿಲ್ಲ. ಈಗ ನಾವು ಹೇಳ್ತಾ ಇದೀವಿ, ನಾವು ಸಣ್ಣರಿಂದ ನೋಡ್ತಾ ಇದ್ದೀವಿ. ಬೋಲೈ ಅಂದಳು ಅಂದರೆ ಅವ್ರ ಚಿಕ್ಕಮ್ಮ ಬೋಲೈ ಅನ್ಸಿದಾಳೆ, ಚೆನ್ನಾಗೇ ಪಾಪ ಒಳ್ಳೆ ಹುಡುಗಿ, ಕಷ್ಟಪಟ್ಟವಳೆ ಅಂಥ ಹುಡುಗಿನ ನೀನು ಒಟ್ಟು ಹಿಂಗೆ ಗಲಾಟೆ ಮಾಡ್ಕೊಂಡು ಹೇಳಪ್ಪ ಅತ್ತ.
ಏ ಸುಮ್ಮನಿರಕ್ಕ, ಅವಾಗಿದ್ದಿದ್ದೇ ಬೇರೆ ಇವಾಗಿದ್ದಿದ್ದೇ ಬೇರೆ, ಅವಾಗಿಂದೆಲ್ಲ ಮರ್ತವ್ರೆ. ಅವಾಗಿರೋ ಗಗನನೇ ಬೇರೆ, ಇವಾಗಿರೋ ಗಗನನೇ ಬೇರೆ.
ಏ ಹಂಗೆಲ್ಲ ಏನಿಲ್ಲ ಕಣಪ್ಪ, ನೀನು ಅನ್ಕಣಂಗೆ ಒಳ್ಳೆ ಹುಡುಗಿ ಕಣಪ್ಪ. ಇವತ್ತು ಸುಮ್ಮನೆ ಯಾರ ಬಗ್ಗೆನೋ ಯಾವ ಹೆಣ್ಮಕ್ಳಿಗೆ, ನನ್ನ ಮಗಳಾದ್ರೆ ಬೇರೆ ಅಲ್ಲ, ಅವಳಾದ್ರೆ ಬೇರೆ ಅಲ್ಲ, ನನ್ನ ಮಗಳಂತಲೇ ತಿಳ್ಕೊಂಡಿನಿ ಕಣಪ್ಪ ನಿಜವಾಗ್ಲೂ. ನೋಡು, ನಮ್ಮ ಮಣಿನೇ ಒಂದಿಟ್ಟು ಎದುರಿಗೆ ಯಾರ್ಗಾನ ಮಾತಾಡ್ತಾಳೆ ಹೊರ್ತು ಅಮ್ಮಣಿ ಯಾರು ತವಂಗೆ ಮಾತಾಡ್ದಾಳಲ್ಲ.
ಯಾವಾಗ ಗೊತ್ತು ಸುಮ್ಮನಿರಕ್ಕ, ಚಿಕ್ಕ ಅವ್ರ ಚಿಕ್ಕಮ್ಮನ್ನೇ ಹಿಡ್ಕೊಂಡು ದೊಡ್ಡವ್ರು ಸಣ್ಣವ್ರ ಅಂದಂಗೆ ಮರ್ಯಾದೆ ಕೊಡ್ದಂಗೆ ಒಯ್ದಿರೋದು ಅದೆಲ್ಲ ಗೊತ್ತೈತೆ.
ಏನು ಹೇಳಿದ್ರು ಇವಾಗ ವಿರುದ್ಧ ಅಕ್ಕ, ಯಾಕಂದರೆ ಸಿಟ್ಟಲ್ಲ ಇವಾಗ, ಸಿಟ್ಟಿನಾಗೆ ಏನು ಹೇಳಿದ್ರು ವಿರುದ್ಧ. ನಾವೆಲ್ಲ ಹೇಳಿ ನೋಡಿದ್ವಿ, ವಿರುದ್ಧ ಅಂದಮೇಲೆ ಸುಮ್ಮನಿರಿ, ಏನು ಹೇಳಕ್ಕೆ ಹೋಗ್ಬೇಡ್ರಿ. ಈಗ ಭಾಳ ಒಂಥರ ಕೋಪ ಬಂದ್ಬಿಟ್ಟೈತೆ, ಅವ್ರ ಮೇಲೆ ಕೋಪ ಬಂದಾಗ ಹೆಂಗಾಗುತ್ತೆ, ಏನು ಹೇಳಿದ್ರು ಒಂಥರ ವಿರುದ್ಧವಾಗಿ ಕಾಣುತ್ತೆ. ನೋಡಿ ನಮಗೆ ಯಾಕೆ ಹಿಂಗೆ ಮಾಡಿ, ನಮಗೆ ಯಾಕೆ ಹಿಂಗೆ ಮಾಡಿದ್ರು, ಬರೇ ಇದೇ ಬರ್ತಿರುತ್ತೆ ಮನಸ್ಸಿನಾಗೆ. ಅದಕ್ಕೆ ಜಾಸ್ತಿ ಅಂತಲೇ ಕೆಡಿಸ್ಕೊಂಡ್ಕೊಬೇಡ ಬಿಡು. ಅದೇ ಮತ್ತೆ ಸಿಟ್ಟಿನಾಗೆ ಏನು ಹೇಳಿದ್ರು ಅಷ್ಟೇ ಕಣಪ್ಪ. ಯಾಕಂದರೆ ನಾವು ಎಲ್ಲ ಅನ್ಭವಿಸ್ಕೊಂಡು ಹೋಗಿರೋದೇ, ನಾವು ಇಂಥವೆಲ್ಲ ಕಂಡು ಉಂಡು ನಾವು ಇಂಥವೆಲ್ಲ ಅನುಭವಿಸಿದೀವಿ, ನಿನಗಿನ್ನ ಜಾಸ್ತಿನೇ ಅನುಭವಿಸಿದೀವಿ. ಕೇಳಿ ನಮ್ಮ ಋತ್ ಋತಮ್ಮನ್ನ, ನಮ್ಮ ಋತಮ್ಮನ್ನ ಎಷ್ಟು ನಾವು ಅವಾಗ ಎಷ್ಟು ವೈ ಅನ್ಸಿವಿ, ಅದೇ ಆಮೇಲೆ ನಮಗೆ ಬುದ್ಧಿ ಬಂತು. ಆಗ ಹಿಂಗೆ ನಮಗೆ ಗೊತ್ತಾಗುತ್ತೆ ನಮ್ಮ ತಪ್ಪು, ನಮಗೆ ಆಮೇಲೆ ಗೊತ್ತಾಗುತ್ತೆ, ತಡ ಆಗಿ ಗೊತ್ತಾಗುತ್ತೆ, ಆವಾಗ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅವಾಗ ನಾವು ಮಾಡಿರೋ ಮಾತು, ನಾವು ಮಾಡಿರೋದು ಅವಾಗ ಯಾವುದು ಹಿಂದಕ್ಕೆ ಬರಲ್ಲ, ಅದು ಏನಾಗಬೇಕು ಅದೇ ಆಗೋದು.
ಅಕ್ಕ, ನಾನೇನು ಅವ್ರನ್ನ ಮನೆಗೆ ಕಳಿಸಿಲ್ಲ ಏನಿಲ್ಲ.
ನೀವು ಕರ್ಕೊಂಡು ಹೋಗ್ರಿ ಅಂತಲೂ ಹೇಳಿಲ್ಲ. ಅವನು ನಮ್ಮ ಅಕ್ಕ ನಾನು ಕರ್ಕೊಂಡು ಹೋಗ್ತೀನಿ, ನಾನು ಸಾಕೆ ಅಂತ ನನ್ನ ಮಗನೇ ಕರ್ಕೊಂಬಂದ. ಅದಕ್ಕೆ ಅವ್ರು ಕರ್ಕೊಂಬಂದ್ಮೇಲೆ ಕರ್ಕೊಂಬಂದು ಬಿಡ್ತಾರೆ. ನಾನೇನಕ್ಕ ಕರಿಯಕ್ಕೆ ಬರೋಣ? ನಾನು ಋತು ಅಕ್ಕನ ಮಕ್ಳು ನೋಡೋಕೆ ಬಂದಿದ್ದೀನಿ, ನೋಡ್ಕೊಂಡು ಹೋಗ್ತೀನಿ ಅಷ್ಟೇ.
ಸರಿ ಆಯ್ತು ಬಿಡ್ರಿ, ಇವಾಗ ಏನು ಹೇಳಕ್ಕೆ ಹೋಗ್ಬೇಡ್ರಿ ನೀವು. ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ, ಅದೇನಾಗುತ್ತೋ ಅದಾಗುತ್ತೆ. ಅವಳ ಹಣೆ ಬರ್ದಾಗ ಏನಿರುತ್ತೋ ಅದಾಗುತ್ತೆ, ಇವನ ಹಣೆ ಬರ್ದಾಗ ಏನಿರುತ್ತೋ ಅದಾಗುತ್ತೆ. ಅದೇನು ಗಳಿಗೆಗೆ ಏನಾಗ್ಬೇಕಾ ಅದು ಹಾಗೆ ಆಗುತ್ತೆ. ಬಿಡಕತ್ತ ಯಾರು ಹೇಳಕ್ಕೆ ಹೋಗ್ಬೇಡ್ರಿ. ಈಗ ಇರು, ಮನೆಯವ್ರು ಬರ್ತಾರೆ, ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಂತಿ. ಯಾಕಂದರೆ ಇವಾಗ ಎಲ್ಲ ಚಿಕನ್ ಮಾಡ್ತಾ ಇದೀನಿ, ಇವರು ಬಂದಿದ್ರಲ್ಲ, ಊಟ ಮಾಡ್ಕೊಂಡು ಹೋಗ್ಬಂತಿ.
ಏ ಬೇಡ ಬಿಡಕ್ಕ, ಹೋಗ್ತೀನಿ, ನನಗೇನೇನು ಭಾರ ಇಲ್ಲ. ನಾನೇನೇನು ಚಿಕನ್ ಎಲ್ಲ ಮಾಡಿಸಿದ್ದೆ, ಬಿರಿಯಾನಿ ಎಲ್ಲ ಮಾಡಿಸಿದ್ದೆ. ಮನೆ ಕೆಲಸದವ್ರು ನಿಕ್ಕೊಂಡಿದ್ದೀನಿ, ಹನ್ನೆರಡು ಸಾವಿರ ಸಂಬಳ ಕೊಟ್ಟು ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಬಿರಿಯಾನಿ ಮಾಡಿದರು ಅಂದರೆ ಹೆಂಗೆ ಮಾಡಿದರು ಗೊತ್ತೇ, ಅಷ್ಟು ಚೆನ್ನಾಗಿ ಮಾಡಿದರು. ಎಷ್ಟು ಸಖತ್ತಾಗಿ ತಿಂಡಿ ಅಡುಗೆ ಎಲ್ಲ ಸಖತ್ತಾಗಿ ಮಾಡಿರ್ತಾರೆ ಅಂತ ಮನೆ ಕೆಲಸದವ್ರು ನಿಕ್ಕೊಂಡಿದ್ದೀನಿ. ಹನ್ನೆರಡು ಸಾವಿರ ಕಣಕ್ಕ, ಹನ್ನೆರಡು ಸಾವಿರ ಕೊಟ್ಟು ಇಕ್ಕೊಂಡಿದ್ದೀನಿ. ಎಲ್ಲ ಪಾತ್ರೆ, ಕಸ, ನೆಲ ಒರ್ಸೋಕ್ಕೂ ಎಲ್ಲದಕ್ಕೂ ಎಲ್ಲ ಕೆಲಸನೂ ಮಾಡ್ತಾರೆ. ಅಂಥವ್ರನ್ನ ಮನೆ ಕೆಲಸದವ್ರನ್ನ ಕರ್ಕೊಂಬಂದು ಇಟ್ಕೊಂಡಿದ್ದೀನಿ. ಯಾರಿಂದ ಏನಾಗಬೇಕಾಗಿಲ್ಲ ಬಿಡಕ್ಕ, ಸಾಕು, ನಾನು ಇವಾಗ ನೆಮ್ಮದಿಯಾಗಿದ್ದೀನಿ.
ಅಯ್ಯೋ ನೀನು ಹಂಗಂತೀಯ ನೆಮ್ಮದಿ ಅಂತ, ಎಲ್ಲಿಂದ ಬರಂಗೈತ ನೆಮ್ಮದಿ? ಅದೆಲ್ಲ ನಾ ನೆಮ್ಮದಿನೇ ಬೇರೆ, ಈ ನೆಮ್ಮದಿನೇ ಬೇರೆ, ಅದಕ್ಕೂ ಅದಕ್ಕೂ ಸರಿ ಸಾಲ್ಟಿನೇ ಇಲ್ಲ ಬಿಡು. ಸರಿ ಆಯ್ತು, ಇಟ್ಕೊಂಡು ಹೋಗಿ ಮತ್ತೆ ಬಿಡು. ಈಗ ಉಳ್ಳ ಬಂದಿದ್ಯಾ ನೀನು, ನಿಮ್ಮ ಮನೆಗೆ ಎಷ್ಟನ ಊಟ ಮಾಡೋ, ನಮ್ಮ ಮನೆಗೆ ಬಂದಮೇಲೆ ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ಬಂತಿ, ಹೋಗ್ಬೇಡ ನೀನು.
ಸರಿ ಆಯ್ತು ಹೇಳಕ್ಕ, ಹೊರಗಿರ್ತೀನಕ್ಕ.
ಆಯಿತು, ಹೋಗ್ಬೇಡ ಕಣೋ, ಇರು ಹಂಗ.
ಸರಿ ಆಯ್ತು ಹೇಳು, ಹೋಗಲ್ಲ.
ಇವರು ಬಾಯಿ ತಪ್ಪಿ ಮಾತಾಡ್ಬಿಟ್ಟವ್ರೆ. ಇವನು ಅದನ್ನೇ ಕೇಳಿಸ್ಕೊಬಿಟ್ರೆ ಇವನೊಂಥರ ಹೆಂಗಂತಂದರೆ, ಈಗ ಟೊಮಟೊ ಕಳಿಸ್ತಾರಲ್ಲ ಮಿದಿಯೋಕ್ಕೆ, ಟೊಮಟೊ ಮಿದ್ದಂಗೆ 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 ಮಿದಿತಾರೆ, ಮಿದ್ದಂಗೆ ಮಿದ್ದಂಗೆ ಅಂತಾರಲ್ಲ, ಟೊಮಟೊ ಮಿದ್ದಂಗೆ ಮಿದಿತಿರ್ತಾನೆ. ಹ್ಞೂ ಹೆಂಗೆ ಇವನು ಅವ್ನು ಮಾತು ಅನ್ನಂಗಿಲ್ಲ ಇವನಿಗೆ ಆ ರೀತಿ. ಹ್ಞೂ ನಮ್ಮ ಸಂಗೀತ ಅತ್ತೆ ಹೇಳುತ್ತಲ್ಲ, ಒಂದು ಮಾತಂದ್ರೆ ಅವ್ನು ಸಹಿಸ್ಕೊಂಬಲ್ಲ ಅಂತ. ಹ್ಞೂ ಅಯ್ಯೋ ಇವರು ಮಾತಾಡವ್ರೆ ಕೇಳಿಸ್ಕೊಬಿಟ್ಟವನೇ, ಅದಕ್ಕೆ ಈ ರೀತಿ ಮಾತಾಡ್ತಾನೆ. ಏನು ಮಾಡಕ್ಕೆ ಪಾಪ, ಒಳ್ಳೆ ಅಕ್ಕನ ನಿಜವಾಗ್ಲೂ ತುಂಬ ಒಳ್ಳೆ. ಹ್ಞೂ ಹೇಳಮ್, ನಾವು ತಡ ಇಲ್ಲ ನೋಡಿಲ್ವೇ ನಮ್ಮ ಋತಮ್ಮ, ನಾವು ತಡ ಎಲ್ಲ ನೋಡಿದೀವಿ ಅಂತಾರೋ ಏನೋ ಎತ್ತ ಅಂತೇಳಿ ನಾವೆಲ್ಲ ನೋಡಿ ಎಷ್ಟು ನಾವು ನೋಡಿದ್ದೀನಿ ಹೇಳು. ಬಾಪ ಭಾಳ ಕಷ್ಟ ಬಿದ್ದೈತೆ ಅಯ್ಯಮ್ಮ, ಬೋಲೆ ಸೊಳ ಚೋಡಮ್ಮ. ಅಯ್ಯೋ ನೀನು ನೋಡ್ರಿ, ನಾವೆಲ್ಲ ನೋಡಿದೀವಿ, ನೋಡಿದ್ಮೇಲೆ ಇನ್ಯಾಕೆ ನನಗೆ ಗೊತ್ತು ಬಿಡತ್ತ. ನೀವೆಲ್ಲರೂ ಬಂದ್ರಲ್ಲ ಅದೇ ಖುಷಿ ನನಗೆ. ನಿಮ್ಮವಾರು ಬರ್ರಿ ಬರ್ರಿ ಅಂತ ಹೇಳ್ತಿದ್ದೆ, ಇವತ್ತು ಬಂದಿದ್ದೀರಾ. ಈ ಹುಡುಗರನ್ನ ಕರ್ಕೊಂಬತ್ತೈತಿ, ಇವಾಗ ಹೋಗೈತೆ ಸ್ಕೂಲ್ ತಾಕೆ ಕರ್ಕೊಂಬತ್ತೈತೆ. ನಾನು ವ್ಯಾನ್ ಬರುತ್ತೆ, ಲೇಟ್ ಆಗುತ್ತೆ, ಹೋಗಪ್ಪ ಕರ್ಕೊಂಬರ ಹತ್ತಿರೆಲ್ಲ ಬಂದವ್ರೆ ಅಮ್ಮನೀರು ನೋಡೋಕ್ಕೆ ಅಂತ ಕಳಿಸಿದ್ದೀನಿ. ಹ್ಞೂ ಬತ್ತೈತಿ ಈಗಲಾಗಲೇ. ಎಲ್ಲ ಚೆನ್ನಾಗಿದ್ರ ನಿಮ್ಮ ಮನೆಯಾಗೆಲ್ಲನ? ಸುಗುಣಕ್ಕ ಎಲ್ಲರೂ ಚೆನ್ನಾಗಿದಾರ ನಿಮ್ಮ ಮನೆಗೆ ಸೊಸೆರು ಎಲ್ಲನ? ಹ್ಞೂ ನಮ್ಮ ಸೆನಕ ಇದ್ದಾರೆ, ಎಲ್ಲರೂ ಸೆನಕ ಇದ್ದಾರೆ. ಈಗ ಕಾವ ನಮ್ಗೊಂದು ಹೆಣ್ಣು ಹುಡುಗಿ ಆಗೈತೆ, ನಮ್ಮ ಪ್ರೇಮಮ್ಗೊಂದು ಗಂಡು ಹುಡುಗ ಆಗೈತೆ, ಎಲ್ಲರೂ ಸೆನಕ ಇದ್ದಾರೆ. ನಮ್ಮ ಲಿಕ್ಕಿ ವಿಕ್ಕಿ ಎಲ್ಲರೂ ಸೆನಕ ಇದೀವಮ್ಮ ಹೆಂಗನ. ಹ್ಞೂ ನಮ್ಮ ಮಳೆ ಅವಳು ಸೆನಕಾದ್ಲು, ವೈಷ್ಣು ಹಂಗಾತ ಎಲ್ಲರೂ ಸೆನಕ ಆದ್ವಮ್ಮ. ಅವಳು ಹೆಂಗಾತ ಸೆನಕ್ಕೆ ಇವಾಗ ಹೇಳ್ದಂಗೆ ಕೇಳ್ಕೊಂಡು ಸೆನಕ ಇದ್ದಾಳೆ. ಹ್ಞೂ ಅವನ ಜೊತೆ ಭೀಮನ್ ಜೊತೆ ಇವಾಗ ಕಲಾಕಾಯರು ಎಲ್ಲರೂ ಚೆನ್ನಾಗಿ ಇದ್ದೀವಿ. ಹ್ಞೂ ಒಟ್ಟಿನಲ್ಲಿ ಅವ್ರು ಯಾತ ಮಾತಾಡೋಕೆ ಹೋಗಲ್ಲ ಏನಿಲ್ಲ, ಅವ್ರ ಪಡೆಗೆ ಅವ್ರ ಇದಾರೆ, ನಮ್ಮ ಪಡೆಗೆ ನಾವು ಇದೀವಿ.
ಚೆನ್ನಾಗಿದ್ರೆ ಸಾಕು. ನಿಮ್ಮ ಮನೆಗೆಲ್ಲ ಚೆನ್ನಾಗಿದ್ದೀನಕ್ಕ? ಹ್ಞೂ, ಚೆನ್ನಾಗಿದ್ದೀವಮ್ಮ. ನಮ್ಮ ಅತ್ತಿದ್ದೀನಿ ಒಂದಿಟ್ಟು. ಅದಕ್ಕೆ ಅಮ್ಮಯ್ಯನ ಇರು ಇನ್ನೊಂದು ಎರಡು ದಿನ ಅಂತ. ಏ ಇಲ್ಲಮ್ಮ, ನಾನು ಹೋಗ್ತೀನಿ ಹೋಗ್ತೀನಿ, ಏನು ಅಲ್ಲಿ ನೇನೆ ಆತಿಲ್ ಕಣಮ್ಮ ಇರಮ್ಮ ಅಂತ. ನಾನು ಮದುವೆ ಆಗತ್ತಕ್ಕ ಇದ್ದರೆ ಅವಳಿಗೊಂದಿಟ್ಟು ಹೆಲ್ಪ್ ಆಗುತ್ತೆ ಅಂತ. ಅವಳೊಂದಿಟ್ಟು ಮದುವೆ ಸೊಟ್ಟಾಗ ಮದುವೆ ಆದ್ರೆ ಇನ್ನು ಯಾವುದೂ ಇರಲ್ಲ ಅಂತ ಕೆಲಸ ಕಾರ್ಯಗಳು ಯಾವುದೂ ಇರಲಿ ಬಿಡು. ಇವಾಗ ಹಂಗ ಅತ್ತೆ ನೀರ್ಸ್ ಬಂದಿದ್ಯಾ? ಅತ್ತೆ ಹೆಂಗೆ ಹೆಂಗೈತಮ್ಮ? ಏ ಅದು ನೀರು ಅದು ಕುಡ್ಸೋಕ್ಕೆ ಅತ್ತೆ, ನಮ್ಮ ಅತ್ತೆ ಸ್ವಲ್ಪ ನಿದ್ದಳಲ್ಲ ಕುಕ್ಕಮಲ್ಲ, ನೀರು ಅದು ಕೊಡಕ ನೋಡ್ಕೊಳಮ್ಮ ಅಂತ ಹೇಳಿ ಬಿಟ್ಟು ಬಂದಿದ್ದೀನಿ. ತೀರಾ ನಾನು ಬಂದ ಮೇಲೆ ಊರಿಗೆ ಹೋಗ್ಮಂತೆ ಅಂತ ಹೇಳಿ ಹೇಳಿದ್ದೀನಮ್ಮ. ನೋಡ್ಬೇಕು, ಒಂದು ಎರಡು ದಿನ ಇರು ಅಂತೀನಿ. ಅದೇ ಇದ್ದರೆ ಇರಿಸ್ಕೊಂತೀನಿ, ಇಲ್ದಿದ್ರೆ ಕಳಿಸ್ತೀನಿ. ಹ್ಞೂ ಸರಿ ಆಯ್ತು ಹೇಳಿ. ಊರಾಗೆಲ್ಲ ಕೇಳ್ತಾರೆ, ಅಯ್ಯೋ ಮುಂಜಕ್ಕೆ ಎತ್ತ ಹೋಯ್ತು, ಮುಂಜಕ್ಕೆ ಎತ್ತ ಹೋಯ್ತೆ, ಮುಂಜಕ್ಕೆ ಎತ್ತ ಹೋಯ್ತೆ ಅಂತ ಊರಾಗೆಲ್ಲ ಕೇಳ್ತಾರೆ. ಹ್ಞೂ ನಾನು ಅದಕ್ಕೆ ಹೆಣ್ಮಕ್ಳ ಮನೆಗೆ ಅಲ್ಲಿ ಎರಡು ದಿನ ಇಲ್ಲಿ ಎರಡು ದಿನ ಇರೋಕ್ಕೆ ಹೋಗುತ್ತಪ್ಪ ಅಂತ ನಾನು. ನಮ್ಮ ಅಮ್ಮಿಗಂತ ನಿಮ್ಮದೇ ಐತೆ ಹೇಳಿ, ಮಗನ ಕೆಲಸ ತಂಡ ಹೆಣ್ಮಕ್ಳು ಎಲ್ಲ ಸೇನಕ್ಕೆ ಇದ್ದಾರೆ ಅಂತೇಳಿ ನಿಮ್ಮದೇ ಐತೆ. ಆವಾಗಲೇ ಅಯ್ಯಪ್ಪ ಬೋಲೆ ಯೋಚನೆ ಮಾಡೋದು, ನಮ್ಮ ಹೆಣ್ಣು ಹುಡುಗರ ಜೀವನ ಏನಪ್ಪ ಇದು ಹಿಂಗಾಯ್ತು ಅಂತ. ಒಬ್ರದ್ದು ಒಂದೊಂಥರ, ಅಯ್ಯೋ ಗಂಡು ಹೊಡಿಯೋನಿದ್ರು ಗಂಡು ಗಂಡು ಅಟ್ಕಿಡ್ತಿರ್ಲಿಲ್ಲ ದುಡಿಯೋರಿಗೆ ಹಿಂಗೆ, ಅಯ್ಯೋ ಬೇಡ ನಮ್ದು ಅವಾಗ ಒಂದೊಂದು ಆಗಲಿಲ್ಲ ಹೇಳಿ. ಅದಕ್ಕೆ ಮತ್ತೆಲ್ಲ ಜೀವನದ ಅನುಭವ ಆಗೋವರೆಗೂ ಎಲ್ಲ ಭಾಳ ಕಷ್ಟ ಅಂತ ಹೇಳೋದು. ಅನುಭವ ಆದ್ರೆ ಅದೇ ಕತೆ ಸರಿ ಆಗುತ್ತೆ. ಅವಾಗ ನಮ್ಮ ಬೋಲೆ ಯೋಚನೆ ಮಾಡೋದು ಕಂಡ್ರು ತಮ್ಮ, ಏನಪ್ಪ ನಮ್ಮ ಹೆಣ್ಣು ಹುಡುಗರ ಜೀವನ ಹಿಂಗಾತು ಅಂತ. ಅದ್ರಾಗೂ ನಂದಂತೂ ಬಿಡು, ಇವಳು ಬೋಲಿದ್ ಮಾಡ್ತಾಳೆ, ಇವಳು ಒಳ್ಳೆಳಲ್ಲ ಒಳ್ಳೆಳಲ್ಲ ಅಂಬೋದು. ನೀ ಸಂತೋಷ ಪಡುತ್ತೆ ಸುಗಣಮ್ಮ, ನೀನೇ ಸೆನಕ್ಕೆ ಇದೆಯಾ ಅಂತ ಹೇಳಿ ಸಂತೋಷ ಪಡುತ್ತಮ್ಮ. ಏನು ಮಾಡೋಕ್ಕಲ್ಲ, ಅವು ಒಂದೊಂದು ಗಳಿಗೆ ಗಂಟಾಂತರಗಳು ಹಂಗೆ ಇರ್ತಾವಲ್ಲ. ಹ್ಞೂ, ಅವು ಒಂದೊಂದು ಗಳಿಗೆ ಇರ್ತವೆ, ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಗಳಿಗೆ ಹಂಗೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರ, ನಮ್ಮ ಮನೆಗೆ ಮೂರು ಜನ ಹೆಣ್ಮಕ್ಳು ಬಂದವ್ರೆ. ಭಾಳ ದಿವಸ ಆಗಿತ್ತು, ಮೂವರು ಬಂದು ಹೆಂಗೆ ಚೆನ್ನಾಗಿದ್ದಾರೆ ಇವಾಗ. ಮೊದಲು ಇದ್ದಿದ್ದಕ್ಕೂ ಇವಾಗ ಇರೋದಕ್ಕೂ ಭಾಳ ವ್ಯತ್ಯಾಸ ಐತೆ. ಮೊದಲು ಭಾಳ ಇದು ಮಾಡೋರು ನನ್ನ ಮೇಲೆ. ಹೊಸಸ್ತ ನನ್ನ ಮದುವೆಯಾಗಿ ಬಂದಾಗ ಒಂಥರ ಭಾಳ ಇದು ಮಾಡೋರು, ಜೋರು ಮಾಡೋದು ಹಿಂಗೆಲ್ಲ ಮಾಡಿದರು, ಏನೆಲ್ಲ ಮಾಡಿದ್ರು. ಇವಾಗೆಲ್ಲ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿದ್ದಾರೆ. ನಾನು ಏನು ಮಾತಾಡೋಕ್ಕೋಗಲ್ಲ, ಅವರು ಏನು ಮಾತಾಡೋಕ್ಕೋಗಲ್ಲ. ಅವ್ರ ಪಾಡಿಗೆ ಅವ್ರು ಇದ್ದಾರೆ, ನನ್ನ ಪಾಡಿಗೆ ನಾನಿದ್ದೀನಿ. ಅದಕ್ಕೆ ರಾಹುಲ್ಗೂ ಬುದ್ಧಿ ಹೇಳಿರು, ಗಗನ ಒಳ್ಳೆ ಹುಡುಗಿಯಪ್ಪ, ಮಾಡಬೇಡ ಅಂತ. ಅವನು ಅದಕ್ಕೆ ಕೇಳಲಿಲ್ಲ, ಸಿಟ್ಟು. ಅದಕ್ಕಾಗಿ ನಾವು ಸಿಟ್ಟಿನಾಗೆ ಯಾತು ಮಾತಾಡೋದು ಬೇಡ ಅಂತೇಳಿ ಸುಮ್ಮನೆ ಆಗ್ಬಿಟ್ವಿ. ಸುಮ್ಮನೆ ಯಾಕತ್ತ ಅಂತೇಳಿ ಯಾತು ಹೇಳಕ್ಕೆ ಹೋಗ್ಲಿಲ್ಲ. ಅದಕ್ಕೆ ಇರಪ್ಪ ಚಿಕನ್ ಮಾಡ್ತೀವಿ, ಊಟ ಮಾಡ್ಕೊಂಡು ಹೋಗ್ಮಂತೆ ಅಂತೇಳಿ ಇದ್ದಿದ್ದಂಗೆ ನಾನು ಹೇಳಿ ಹೇಳ್ದೆ ಇರ್ತೀನಿ ಅಂದವನೇ. ನೋಡಬೇಕು, ಹ್ಞೂ ಏನು ಮಾಡೋಣ ಈಗ. ನಮ್ಮನೆ ಬಂದರೆ ಅವ್ರೇನು ಅನ್ಕೊಂತಾರೋ ಏನೋ ಮಂಗಾಗುತ್ತೆ. ಬಂದಮೇಲೆ ನನಗೆ ಕರಿ ಅಂತ ಕರ್ತವೆ, ನಾನು ಕರಿತೀನಿ, ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.